ಹಿಮಾನಿ ಫಿಲಮ್ಸ್ ಬ್ಯಾನರ್ ನಡಿಯಲ್ಲಿ ಮಂಗಳೂರು ಕನ್ನಡದಲ್ಲಿ ತುಳುನಾಡಿನ ಸೊಬಗನ್ನ ಪರಿಚಯಿಸಿಕೊಂಡು ನಿರ್ಮಾಣಗೊಂಡಿರುವಂತಹ ಕಲ್ಜಿಗ ಕನ್ನಡ ಸಿನಿಮಾ ಸೆಪ್ಟೆಂಬರ್ ಹದಿಮೂರರಂದು ರಾಜ್ಯಾದ್ಯಂತ ತೆರೆ ಕಾಣಲಿದೆ. ಪುತ್ತೂರಿನ ಜಿಎಲ್ಒನ್ ಮಾಲ್ನಲ್ಲಿ ಭಾರತ್ ಸಿನಿಮಾಸ್ನಲ್ಲಿ ಚಿತ್ರದ ಬಿಡುಗಡೆ ಕಾರ್ಯಕ್ರಮ ನಡೆಯಲಿದೆ ಎಂದು ಕಲ್ಜಿಗ ಸಿನಿಮಾ ನಿರ್ದೇಶಕ ಸುಮನ್ ಸುವರ್ಣ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ದಾರೆ. ಆಧುನಿಕ ಶೈಲಿಯೊಂದಿಗೆ ಪ್ರಸ್ತುತ ವಿದ್ಯಮಾನದ ಕಥೆಯನ್ನ ತೋರಿಸುವಂತಹ ಕೌತುಕ ಭರಿತ ಸೆಳೆತವೊಂದನ್ನ ಬಚ್ಚಿಟ್ಟುಕೊಳ್ಳುತ್ತಿರುವಂತಹ ಈ ಚಿತ್ರದ trailer A two films YouTube ಚಾನೆಲ್ನಲ್ಲಿ ಬಿಡುಗಡೆಯಾಗಿ ಜನರಿಂದ ಅದ್ಭುತ ಪ್ರತಿಕ್ರಿಯೆ ಕೂಡ ದೊರಕಿದೆ ಎಂದ ಇವರು, ಕಲಿಯುಗದಲ್ಲಿ ದೈವದೇವರ ಪ್ರಾಧಾನ್ಯತೆಯೊಂದಿಗೆ ಭಕ್ತಿ ಪ್ರಧಾನವಾದ ಹಳ್ಳಿ ಸೊಬಗಿನ ಚಿತ್ರವಾಗಿದ್ದು, ಧರ್ಮದ ದಾರಿಯಲ್ಲಿ ಅಧರ್ಮದ ನೆರಳು ಬಿದ್ದ ನಂತರದಲ್ಲಿ ಘಟಿಸುವಂತಹ ರೋಚಕ ಕಥನ ಕಲ್ಜಿಗದಲ್ಲಿದೆ ಎಂದ ಇವರು, ಶರತ್ ಕುಮಾರ್ ಏಕೆ ಈ ಚಿತ್ರದ ನಿರ್ಮಾಪಕರಾಗಿದ್ದಾರೆ. ಕಲ್ಜಿಗದ ಕತೆ, ಚಿತ್ರಕತೆ, ಸಂಭಾಷಣೆಯನ್ನ ನಿರ್ದೇಶಕರೇ ಬರೆದಿದ್ದಾರೆ. ಹಂಸಲೇಖ ಈ ಸಿನಿಮಾಕ್ಕೆ ಸಂಗೀತ ನಿರ್ದೇಶನ ನೀಡಿದ್ದಾರೆ. ನಟ ಅರ್ಜುನ್ ಕಾಪಿಕಾಡ್ ಚಿತ್ರದ ನಾಯಕನಾಗಿ ನಟಿಸಿದ್ದಾರೆ. ಸುಷ್ಮಿತಾ ಭಟ್ ನಾಯಕಿಯಾಗಿದ್ದಾರೆ. ನಟರಾದ ಗೋಪಿನಾಥ್ ಭಟ್, ಜ್ಯೋತಿಷ್ ಶೆಟ್ಟಿ, ಮಾನಸಿ ಸುಧೀರ್, ವಿಜಯ್ ಶೋಭರಾಜ್ ಪಾವೂರು, ಶ್ಲಾಘಾ ಸಾಲಿಗ್ರಾಮ ಮುಖ್ಯ ಭೂಮಿಕೆಯಲ್ಲಿ ಕಾಣಿಸಿಕೊಂಡಿದ್ದಾರೆ. ಪ್ರಸಾದ್ ಕೆ ಶೆಟ್ಟಿಯವರ ಹಿನ್ನೆಲೆ ಸಂಗೀತ ಚಿತ್ರದ ವೈಶಿಷ್ಟ್ಯ ಎಂದರು. ಸಚಿನ್ ಶೆಟ್ಟಿ ಛಾಯಾಗ್ರಹಣ, ಯಶ್ವಿನ್ ಕೆ ಶೆಟ್ಟಿಗಾರ್ ಸಂಕಲನ ಈ ಚಿತ್ರಕ್ಕಿದೆ. ಕಾಂತಾರ ಖ್ಯಾತಿಯ ಸನಿಲ್ ಗುರು ಕ್ರಿಯೇಟಿವ್ ಹೆಡ್ ಆಗಿ ಕಾರ್ಯನಿರ್ವಹಿಸಿದ್ದಾರೆ. ಕಾರ್ಯಕಾರಿ ನಿರ್ಮಾಪಕರಾಗಿ ರಾಧಾಕೃಷ್ಣ ಮಾನಿಲ, ಪ್ರೊಡಕ್ಷನ್ ಮ್ಯಾನೇಜರ್ ಆಗಿ ಸಂದೀಪ್ ಶೆಟ್ಟಿ ಇದ್ದಾರೆ ಎಂದಿದ್ದಾರೆ. ಗಿರ್ಗಿಟ್, ಸರ್ಕಸ್, ಗಮ್ಚಾಲ್ ಮುಂತಾದ ಚಿತ್ರದಲ್ಲಿ ನಿರ್ದೇಶನ ವಿಭಾಗದಲ್ಲಿ ಕಾರ್ಯನಿರ್ವಹಿಸಿದ್ದ ಸುಮನ್ ಸುವರ್ಣ ಕಲ್ಜಿಗದ ಮೂಲಕ ಸ್ವತಂತ್ರ ನಿರ್ದೇಶಕರಾಗಿದ್ದಾರೆ. ಮಂಗಳೂರು, ಉಡುಪಿ ಸುತ್ತಮುತ್ತಲ ಪ್ರದೇಶದಲ್ಲಿ ಕಲ್ಜಿಗ ಚಿತ್ರೀಕರಣ ನಡೆಸಲಾಗಿದೆ ಎಂದು ಹೇಳಿದರು. ಚಿತ್ರದ ಹಿನ್ನೆಲೆ ಸಂಗೀತ ನೀಡಿದ ಉಪ್ಪಿನಂಗಡಿ ಮೂಲದ ಪ್ರಸಾದ್ ಕೆ ಶೆಟ್ಟಿಯವರು ಮಾತನಾಡಿ, ಕರಾವಳಿಯ ಸೊಗಡಿನ ಚಿತ್ರವಾದ್ದರಿಂದ ಇಲ್ಲಿನ ಸ್ಥಳೀಯ ಸಂಗೀತವನ್ನೇ ಇದರಲ್ಲಿ ಬಳಸಿದ್ದೇವೆ. ಡೋಲು, ತಾಸೆ, ನಾದಸ್ವರ, ಪಾಡ್ದಾನಗಳನ್ನ ಸೇರಿದಂತೆ ಶೇಕಡ ಎಪ್ಪತ್ತರಷ್ಟು ತುಳುನಾಡಿಗೆ ಸಂಬಂಧಿಸಿದ ವಿಚಾರ ತೆಗೆದುಕೊಂಡು ತುಳುನಾಡಿನ ಸಂಗೀತವನ್ನ ಬಳಸಿಕೊಂಡಿದ್ದೇವೆ. ಈ ರೀತಿಯ ಹಿನ್ನೆಲೆ ಸಂಗೀತ ಬೇರೆಲ್ಲೂ ಕಾಣಸಿಗಲು ಸಾಧ್ಯವಿಲ್ಲ ಎಂದರು. ಪತ್ರಿಕಾಗೋಷ್ಠಿಯಲ್ಲಿ ಕಾರ್ಯಕಾರಿ ನಿರ್ಮಾಪಕ ರಾಧಾಕೃಷ್ಣ ಅಲ್ವಾ, ಪ್ರಸಾದ್ ಕೆ ಶೆಟ್ಟಿ, ಚಿತ್ರದ ಹಂಚಿಕೆದಾರ ಬಾಲಕೃಷ್ಣ ರೈ ಕುಕ್ಕುವಾಡಿ ಉಪಸ್ಥಿತರಿದ್ದರು.
ನಾವು ಮುಂಬೈ ಹಾಗೂ ಗಲ್ಫ್ ರಾಷ್ಟ್ರಗಳಲ್ಲಿ ಕೂಡ ಈ ಸಿನಿಮಾವನ್ನು ಬಿಡುಗಡೆ ಮಾಡುವ ಒಂದು ರೂಪುರೇಷೆಯನ್ನು ಹಾಕ್ಕೊಂಡಿದ್ದೇವೆ.
ಸರ್, ಕಲ್ಜಿಗ ಅಂದ್ರೆ ಏನು?
ಕಲ್ಜಿಗ ಅಂದರೆ ವರ್ಡ್ ಬಂದು ಕಲಿಯುಗ.
ಅಲ್ಲಲ್ಲ, ವರ್ಡಿನ ಬಗ್ಗೆ ಅಲ್ಲ, ಒಟ್ಟು ಅದರ ಇದೇನು ಅಂತ ಸ್ಟೋರಿ ಏನು?
ಹಾಂ, ಸ್ಟೋರಿ ಸ್ಟೋರಿ ಏನಂತಂದರೆ ಈ ಕಲಿಯುಗ, ಕಲ್ಜಿಗ ಅಂದರೆ ಕಲಿಯುಗ. ಕಲಿಯುಗದಲ್ಲಿ ಆ ಧರ್ಮ ಅಧರ್ಮಗಳು ಯಾವಾಗಲೂ ಒಂದು ಪೈಪೋಟಿ ಇದ್ದೇ ಇರುತ್ತೆ ಅದರಲ್ಲಿ. ಸೊ ಇಲ್ಲಿ ಹೀರೋ ಬಂದು ಧರ್ಮದ ಹಾದಿಯಲ್ಲಿ ನಡೀತಿರ್ತಾನೆ. ಅವನ ಧರ್ಮದ ಹಾದಿಯಲ್ಲಿ ಅಧರ್ಮದ ಒಂದು ಕರಿ ನೆರಳು, ಕರಿ ಛಾಯೆ ಬಿದ್ದಾಗ ಅವನು ನಂಬುವ ದೇವರು, ಅವನು ನಂಬುವ ಶಕ್ತಿ ಅವನನ್ನು ಹೇಗೆ ಆ ಕಷ್ಟದಿಂದ ಪಾರು ಮಾಡುತ್ತೆ, ಎಲ್ಲ ಪರಿಸ್ಥಿತಿಗಳು ಕೈಮೀರಿ ಹೋದಾಗ ಯಾವ ರೀತಿ ನಾವು ನಂಬಿದ ಶಕ್ತಿ ನಮ್ಮನ್ನು ಉಳಿಸುತ್ತೆ ಅನ್ನೋದು ಈ ಒಂದು ಸಿನಿಮಾದ ತಾತ್ಪರ್ಯವಾಗಿದೆ. ಸೊ ಇದನ್ನು ನಾವು ಕರಾವಳಿ ಭಾಗದ ನೇಟಿವಿಟಿಗೆ ಬೇಕಾಗಿ ಇಲ್ಲಿನ ಹಳ್ಳಿ ಸೊಗಡಿನಲ್ಲೇ ಇದನ್ನು ನಾವು ಚಿತ್ರೀಕರಣ ಮಾಡಿಕೊಟ್ಟಿದ್ದೇವೆ. ಸಿನಿಮಾದಲ್ಲಿ ಕ್ಯಾಮರಾಮ್ಯಾನ್ ಆಗಿ ನಮ್ಮ ಸಚಿನ್ ಶೆಟ್ಟಿ ಅವರು ಕೆಲಸ ಮಾಡಿದ್ದಾರೆ. ಅದೇ ರೀತಿ ಕ್ರಿಯೇಟಿವ್ ಹೆಡ್ ಆಗಿ ನಮ್ಮ ಕಾಂತಾರ ಸಿನಿಮಾದ ಅಸೋಸಿಯೇಟ್ ಡೈರೆಕ್ಟರ್ ಆದ ಶನಿಲ್ ಗುರು ಅವರು ಕೆಲಸ ಮಾಡಿದ್ದಾರೆ. ಅದೇ ರೀತಿ ಸಂಗೀತ ನಿರ್ದೇಶಕರಾಗಿ ನಾದಬ್ರಹ್ಮ ಹಂಸಲೇಖ ಅವರು ಈ ಸಿನಿಮಾಗೆ ಕೆಲಸ ಮಾಡಿದ್ದಾರೆ. ಸಾಹಿತ್ಯ ಕೂಡ ಅವರೇ ಬರೆದಿದ್ದಾರೆ. ಅದರಲ್ಲಿ ಸಿನಿಮಾದಲ್ಲಿ ತುಂಬ ಒಂದು ಜನರಿಂದ ಮೆಚ್ಚುಗೆ ಬರುತ್ತಿರೋ ವಿಚಾರ ಯಾವುದಂತಂದರೆ ಸಿನಿಮಾದ ಒಂದು ಹಿನ್ನೆಲೆ ಸಂಗೀತ, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್. ಅದನ್ನು ನಮ್ಮವರೇ ಆದ ಪ್ರಸಾದ್ ಕೆ ಶೆಟ್ಟಿ ಅವರು ನೀಡಿದ್ದಾರೆ. ಸೊ ಒಂದು ಎಲ್ಲ ತಂಡದ ಒಂದು ಕಲಾವಿದರಾಗಿ, ತಂತ್ರಜ್ಞರಾಗಿರ್ಬೋದು, ಒಂದು ಒಳ್ಳೆಯ ರೀತಿಯಲ್ಲಿ ಕೆಲಸ ಮಾಡಿರೋದ್ರಿಂದ ಈ ಸಿನಿಮಾದ ಒಂದು ಔಟ್ಪುಟ್ ಜನರಿಗೆ ಇಷ್ಟ ಆಗಿದೆ ಅಂತ ಹೇಳ್ತೀನಿ.
ಅಂದ್ರೆ ಈಗ ಕನ್ನಡ ಸಿನಿಮಾ ಅಲ್ವಾ ಇದು?
ಹಾಂ,
ಕಲ್ಜಿಗ ತುಳು ಶಬ್ದ, ಅದನ್ನು ಏನು ನಿಮ್ಗೆ
ಹೌದು.
ಅದನ್ನೇ ಯಾಕೆ ಉಳಿಸ್ಕೊಂಡಿದ್ದೀರಿ?
ಅದಕ್ಕೆ ಏನು ಮಹತ್ವ ಏನು ಅದನ್ನು ಇಡ್ಲಿಕ್ಕೆ ಕಾರಣ ಏನು?
ಅಂದರೆ ಕನ್ನಡ ಸಿನಿಮಾ ಆದರೂ ತುಳುವರು ಸೇರ್ಕೊಂಡು ಮಾಡಿರೋ ಸಿನಿಮಾ ಇದು, ತುಳುನಾಡಿನವರು. ಸೊ ನಾವು ಆ ಒಂದು ವರ್ಡನ್ನು ಇವಾಗ ಕಾಂತಾರ ಕೂಡ ಶಬ್ದ ಅದು ಹೆಚ್ಚು ಜನರಿಗೆ ಪರಿಚಿತ ಇಲ್ಲ, ಅದರ ಮೀನಿಂಗ್ ಏನು ಏನು ಅಂತ. ಅದೇ ರೀತಿ ನಾವು ಕಲ್ಜಿಗ ಅಂತ ಇಡು ಅಂದರೆ ಅದಕ್ಕೆ ನಮಗೆ ಮೀನಿಂಗ್ ಗೊತ್ತಿದೆ, ಅದು ಕಲಿಯುಗ ಅಂತ. ಕಲಿಯುಗ ಅಂತ ಹೇಳುವ ಬದಲಿಗೆ ನಾವು ಕಲ್ಜಿಗ ಅಂತ ತುಳುವಲ್ಲೇ ಇಟ್ಟರೆ ಹೇಗೆ? ಯಾಕಂದರೆ ಕತೆ ಈ ಕಡೆಯದಾಗಿರೋದ್ರಿಂದ ಟೈಟಲ್ ಕೂಡ ಈ ಕಡೆಯದೇ ಇಡುವ.
ಈ ಕಡೆಯಿಂದ ಅಲ್ಲಿ ಇಲ್ಲಿ ದೈವಗಳ ಕಥೆ ಬರ್ತದ, ದೇವರದ?
ಇಲ್ಲ, ದೈವದ ಪ್ರೇರಣೆ ಇರುವ ಕತೆ ಏನು ಇದು. ಆದರೆ ನೋಡಿದವರಂತೂ ಸಿನಿಮಾವನ್ನು ತುಂಬ ಮೆಚ್ಕೊಂಡಿದ್ದಾರೆ. ಆ ಜನ ಯಾವ ದೈವ ಭಕ್ತಿ, ದೈವದ ಬಗ್ಗೆ ತುಂಬ ಅಭಿಮಾನ ಇರೋರು, ಭಕ್ತಿ ಇರೋರು ಈ ಸಿನಿಮಾವನ್ನು ಮೆಚ್ಕೊಂಡಿದ್ದಾರೆ.
ಮತ್ತೆ ಕಲಿಯುಗ ಅನ್ನುವಂತ ಕನ್ನಡ ಸಿನಿಮಾ ಬಂದಿತ್ತು ಹಿಂದೆ,
ಕಾಂತಾರದ ಪ್ರಭಾವ.
ಹೌದು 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 ಹಾಂ, ಕರೆಕ್ಟ್.
ಕಲಿಯುಗ ಅನ್ನುವಂಥದ್ದು ಹಿಂದೆ ರವಿಚಂದ್ರನ್.
ಅದೇ ನಾವು ಕಲ್ಜಿಗ ಅಂತ ಇಟ್ಟಿರೋದು, ನಮ್ಮದು ಪ್ಲಾಟೇ ಬೇರೆ ಆ್ಯಕ್ಚುಲಿ ಸಿನಿಮಾದ.
ಪೂರ್ತಿಯಾಗಿ ಮಂಗಳೂರು ಕನ್ನಡ ಇದೆಯಾ?
ಪೂರ್ತಿಯಾಗಿ ಮಂಗಳೂರು ಕನ್ನಡದಲ್ಲಿ ಚಿತ್ರೀಕರಣ ಮಾಡಿದ್ದೇವೆ.
ಅಂದ್ರೆ ಒಂದು ಮೊಟ್ಟೆ ಕತೆ ಹಾಗೆ ಅಲ್ಲ?
ಹಾಂ, ಆ ಥರ ಕಾಂತಾರದ ಶೈಡ್ ಕನ್ನಡ.
ಮಿಕ್ಸ್ ಉಂಟಾ ಕನ್ನಡ ತುಳು ಏನಾದ್ರು?
ಹಾಂ, ಆ ಥರ ಸ್ವಲ್ಪ ಸ್ವಲ್ಪ. ಅದೇ ನಮ್ಮದು ಇಲ್ಲಿದ್ದು ಈ ಕಲ್ಚರ್, ನೇಚರ್, ನೇಟಿವಿಟಿ ಅದು ನಿಮಗೆ ಬೇರೆ ಕಡೆ ಎಲ್ಲೂ ನೋಡೋದಕ್ಕೆ ಸಿಗುವುದಿಲ್ಲ. ಅದು ನಮ್ಮದೊಂದು ತುಳುನಾಡಿನ ಒಂದು ಸ್ಪೆಷಾಲಿಟಿ. ಅದನ್ನು ಇಡೀ ರಾಜ್ಯಕ್ಕೆ ನಾವು ತೋರಿಸುವ ಅಂತ ಆ ಒಂದು ನಿಟ್ಟಿನಲ್ಲಿ ಈ ಕಡೆದ ಕಥೆಯನ್ನು ಆಯ್ಕೆ ಮಾಡಿಕೊಂಡು ಮಾಡಿದ್ದೇವೆ.
ಕತೆ ಕಾಲ್ಪನಿಕ, ಪೌರಾಣಿಕ ಪೌರಾಣಿಕ ಅಲ್ಲ.
ಕತೆ ಕಾಲ್ಪನಿಕವಾಗಿದೆ, ಪೌರಾಣಿಕ ಅಲ್ಲ, ಕಾಲ್ಪನಿಕ. ತುಳು ಅವರು ಖಂಡಿತವಾಗಿ ಸಿನಿಮಾವನ್ನು ಖಂಡಿತವಾಗಿ ನೋಡ್ಬೋದು. ಯಾಕಂದರೆ ಆ ಮಂಗಳೂರು ಕನ್ನಡ ಅದು ಸುಲಲಿತವಾಗಿ ಒಂದು ಅರ್ಥ ಆಗುವಂಥ.